ಎರಡು ಸಾವಿರದ ಒಂಬತ್ತರಲ್ಲಿ ಸಂಸತ್ತಿನಿಂದ ಕಾಯ್ದೆಯ ರೂಪದಲ್ಲಿ ಪಾಸಾಗುವುದರ ಮೂಲಕ ಸ್ಥಾಪನೆ ಆಗಿರುವಂತಹ ಒಂದು ಸಂಸ್ಥೆ. ಕಳೆದ ಹದಿನೈದು ವರ್ಷಗಳಲ್ಲಿ ವಿವಿಧ ರೀತಿಯ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದೆ. ಈ ರೀತಿಯ ಕೇಂದ್ರೀಯ ವಿಶ್ವವಿದ್ಯಾಲಯಗಳು ನೇರವಾಗಿ ಕೇಂದ್ರ ಸರ್ಕಾರದ ಅನುದಾನಕ್ಕೆ ಒಳಪಟ್ಟು ಕೆಲಸ ನಿರ್ವಹಣೆ ಮಾಡ್ತಾ ಇರ್ತವೆ. ಪ್ರತಿಯೊಂದು ರಾಜ್ಯಕ್ಕೆ ಒಂದು ವಿಶ್ವವಿದ್ಯಾಲಯ ಈ ರೀತಿ ಇರುತ್ತೆ. ಕರ್ನಾಟಕದಲ್ಲಿ ಕಲಬುರಗಿಯಲ್ಲಿ ಈ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಲಾಗಿದೆ. ಸದ್ಯ ಹನ್ನೆರಡು ವಿವಿಧ ನಿಕಾಯಗಳಲ್ಲಿ ಇಪ್ಪತ್ತೇಳು ವಿಭಾಗಗಳಲ್ಲಿ ಸುಮಾರು ಎರಡು ಸಾವಿರದ ಆರುನೂರು ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ. ವಿಶ್ವವಿದ್ಯಾಲಯದ ಎಲ್ಲ ವಿಭಾಗಗಳಲ್ಲಿಯೂ ಕೂಡ ವಿದ್ಯಾರ್ಥಿಗಳ ಸಂಖ್ಯೆ ಸಂಪೂರ್ಣವಾಗಿದೆ. ಇಲ್ಲಿ ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ವಿದ್ಯಾರ್ಥಿಗಳನ್ನ ಬರಮಾಡಿಕೊಳ್ಬೇಕು ಅಥವಾ ವಿದ್ಯಾರ್ಥಿಗಳ ಸಂಖ್ಯೆ ವಿಶ್ವವಿದ್ಯಾಲಯಕ್ಕೆ ಕಡಿಮೆ ಆಗಿದೆ ಅನ್ನೋದಲ್ಲ, ಕರ್ನಾಟಕದ ಜನತೆಗೆ ಈ ಬಗ್ಗೆ ತಿಳುವಳಿಕೆ ಕಡಿಮೆ ಇದೆ ಅಥವಾ ಕರ್ನಾಟಕದಲ್ಲಿ ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯ ಇದೆ ಅನ್ನುವಂತಹ ಜಾಗೃತಿ ನಮ್ಮ ಜನರಿಗಿಲ್ಲ. ಹಾಗಾಗಿ ಈ ಕರ್ನಾಟಕ ಭಾಗದ ಜನ ವಿದ್ಯಾರ್ಥಿಗಳು ಇದರ ಅನು ಉಪಯೋಗವನ್ನು ತೆಗೆದುಕೊಳ್ತಾ ಇಲ್ಲ. ಹಾಗಾಗಿ ಈ ಒಂದು ತಿಳುವಳಿಕೆ ಎಲ್ರಿಗೂ ಬರಲಿ ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ವಿಶ್ವವಿದ್ಯಾಲಯದ ಗೌರವಾನ್ವಿತ ವೈಸ್ ಚಾನ್ಸಲರ್ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈ ರೀತಿ ಪತ್ರಿಕಾಗೋಷ್ಠಿ ಮಾಡುವುದರ ಮೂಲಕ ಕರ್ನಾಟಕದ ಜನತೆಗೆ ಒಂದು ತಿಳುವಳಿಕೆಯನ್ನು ನೀಡಬೇಕು ಅನ್ನುವಂತಹ ಒಂದು ನಿರ್ದೇಶನ ನೀಡಿರುವುದರಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಇವತ್ತು ಇಲ್ಲಿ ನೆರವೇರಿಸಿದ್ದೇವೆ. ಜಿ ಹಾಗೆ ಪಿ ಎಚ್ ಡಿ ಪ್ರೋಗ್ರಾಮ್ಗಳು ಕೂಡ ವಿಶ್ವವಿದ್ಯಾಲಯದಲ್ಲಿ ಇದೆ. ಕಡಿಮೆ ವೆಚ್ಚದಲ್ಲಿ ವಿದ್ಯಾರ್ಥಿಗಳು ಉನ್ನತ ಮಟ್ಟದ ಶಿಕ್ಷಣವನ್ನು ಪಡೆದುಕೊಳ್ಳುವಂತಹ ಅವಕಾಶ ಇದೆ. ದೇಶದ ಎಲ್ಲ ರಾಜ್ಯಗಳಿಂದಲೂ ಕೂಡ ವಿದ್ಯಾರ್ಥಿಗಳು ಅಲ್ಲಿ ಅಡ್ಮಿಷನ್ ತಗೊಳ್ತಾ ಇದ್ದಾರೆ. ಎಲ್ಲ ರಾಜ್ಯಗಳ ಪ್ರಾತಿನಿಧ್ಯ ಇದೆ. ವಿವಿಧ ವೈವಿಧ್ಯತೆಗಳು, ವಿವಿಧ ಭಾಷೆಗಳು, ವಿವಿಧ ಸಾಂಸ್ಕೃತಿಕ ಹಿನ್ನೆಲೆಗಳನ್ನು ಕೂಡ ತಿಳಿದುಕೊಳ್ಳುವಂತಹ ಒಂದು ಅವಕಾಶ ಇದೆ. ಕೇಂದ್ರೀಯ ವಿಶ್ವವಿದ್ಯಾಲಯದ ಎಲ್ಲ ಕ್ಲಾಸ್ ರೂಮ್ಗಳಲ್ಲಿ ಕೂಡ ಸ್ಮಾರ್ಟ್ ಬೋರ್ಡ್ಗಳನ್ನು ಅಳವಡಿಸಲಾಗಿದೆ. ಇವತ್ತು ಟೀಚರ್ಸ್ ಯಾವುದೋ ಬ್ಲ್ಯಾಕ್ ಬೋರ್ಡ್ನಲ್ಲಿ ಚಾಕ್ ಪೀಸ್ ತಗೊಂಡು ಕಲಿಸಬೇಕಾದಂಥ ಅಗತ್ಯ ಇಲ್ಲ. ಯಾವುದಾದ್ರೂ ಎಕ್ಸಾಂಪಲ್ಸ್ ಕೊಡಬೇಕಾದ್ರೆ ನೇರವಾಗಿ ನಾವು ಬೋರ್ಡ್ನಲ್ಲಿನೇ ಆನ್ಲೈನ್ ಮೂಲಕನೇ ಅಲ್ಲಿ ಲೈವ್ ಎಕ್ಸಾಂಪಲ್ಸ್ ಅನ್ನು ವಿದ್ಯಾರ್ಥಿಗಳಿಗೆ ಕೊಡುವುದರ ಮೂಲಕ ಟೀಚ್ ಮಾಡಬಹುದು. ಹಾಗೆ ಸಂಪೂರ್ಣ ಕ್ಯಾಂಪಸ್ ಆರುನೂರ ಐವತ್ನಾಲ್ಕು ಎಕರೆಯಲ್ಲಿ ಸ್ಥಾಪನೆಗೊಂಡಿದೆ. ಈ ಆರುನೂರ ಐವತ್ನಾಲ್ಕು ಎಕರೆ ಏನು ಸ್ಥಳ ಇದೆ, ಇದರಲ್ಲಿ ವಿವಿಧ ರೀತಿಯ ಹಾಸ್ಟೆಲ್ಗಳು, ವಿದ್ಯಾರ್ಥಿಗಳಿಗಾಗಿ, ವಿದ್ಯಾರ್ಥಿನಿಯರಿಗಾಗಿ ಪ್ರತ್ಯೇಕವಾದ ಹಾಸ್ಟೆಲ್ಗಳ ವ್ಯವಸ್ಥೆ ಇದೆ.
ಹಾಗೆ ಅಕಾಡೆಮಿಕ್ ಬ್ಲಾಕ್ಸ್ಗಳು, ವಿವಿಧ ರೀತಿಯ ಅಕಾಡೆಮಿಕ್ಸ್ ಬ್ಲಾಕ್ಗಳನ್ನು ಮಾಡಲಾಗಿದೆ. ಮತ್ತು ಎಲ್ಲ ಕಡೆಗಳಲ್ಲಿಯೂ ಕೂಡ ವೈಫೈ ಎನೇಬಲ್ ಕ್ಯಾಂಪಸ್, ಲೈಬ್ರರಿಯಲ್ಲಿ ಅವರಿಗೆ ರಾತ್ರಿ ಹತ್ತು ಗಂಟೆವರೆಗೆ ಓದಲಿಕ್ಕೆ ಅವಕಾಶ ಇದೆ, ಉಚಿತವಾದ ವೈಫೈ, ಕ್ಲಾಸ್ ರೂಮ್ಗಳಲ್ಲಿ ವೈಫೈ ಫೆಸಿಲಿಟಿ, ಲೈ ಅವರಿಗೆ ಹಾಸ್ಟೆಲ್ಗಳಲ್ಲಿ ಕೂಡ ವೈಫೈ ಫೆಸಿಲಿಟಿ, ಹೀಗೆ ಎಲ್ಲ ರೀತಿಯಾಗಿರುವಂತಹ ಫೆಸಿಲಿಟಿ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಇರುವುದರಿಂದ ಮತ್ತು N E P twenty twenty ಏನು ಜಾರಿಯಾಯಿತು, ಅಲ್ಲಿ ಅವಕಾಶ ಇದೆ. ನಾನು ಈಗಾಗಲೇ ಹೇಳಿದಂತೆ ಇಪ್ಪತ್ತೇಳು ಬೇರೆ ಬೇರೆ ವಿಭಾಗಗಳಿದೆ. ಒಬ್ಬ ಇಂಜಿನಿಯರಿಂಗ್ ಓದ್ತಾ ಇರುವಂಥ ವಿದ್ಯಾರ್ಥಿ ತಬಲಾ ಕಲಿಬೇಕು ಅನ್ನುವಂಥ ಆಸೆ ಇದ್ದರೆ ನಮ್ಮಲ್ಲಿ ಮ್ಯೂಸಿಕ್ ಡಿಪಾರ್ಟ್ಮೆಂಟ್ ಇದೆ, ಫೈನ್ ಆರ್ಟ್ಸ್ ಡಿಪಾರ್ಟ್ಮೆಂಟ್ ಇದೆ, ಆರ್ಟ್ ಕಲಿಬೋದು. ಜರ್ನಲಿಸಮ್ ಡಿಪಾರ್ಟ್ಮೆಂಟ್ ಇದೆ. ಒಂದು ವಿಷಯವನ್ನು, ಜರ್ನಲಿಸಮ್ ವಿಷಯವನ್ನು ಅವರು ಜನರಿಗೆ ಎಲೆಕ್ಟಿವ್ ಸಬ್ಜೆಕ್ಟ್ ಆಗಿ ಚಾಯ್ಸ್ ಮಾಡ್ಕೊಳ್ಬಹುದು. ಹಾಗೆ ಸೈನ್ಸ್ ಓದ್ತಾ ಇರುವಂಥ ವಿದ್ಯಾರ್ಥಿ ಬೇರೆ ಆರ್ಟ್ಸ್ನ ಇಂಗ್ಲೀಷ್ ಕಲಿಬೇಕು, ಕನ್ನಡ ಕಲಿಬೇಕು, ಹಿಂದಿ ಕಲಿಬೇಕು, ಅಥವಾ ಬೇರೆ ಯಾವುದೇ ವಿಷಯವನ್ನು, ಇವತ್ತು ಲಾದಲ್ಲಿ ಕೂಡ ನಾವು ಜನರಿಕ್ ಎಲೆಕ್ಟಿವ್ ಸಬ್ಜೆಕ್ಟ್ಸ್ಗಳನ್ನ ಆಫರ್ ಮಾಡ್ತೀವಿ. ಆರ್ ಟಿ ಐ ಸಬ್ಜೆಕ್ಟ್ ಇರ್ಬೋದು, I P R subject ಇರ್ಬೋದು. ಈ ರೀತಿ ಬೇರೆ ಬೇರೆ ವಿಷಯಗಳನ್ನು ಅವರಿಗೆ ಇಚ್ಛೆ ಬಂದಿರುವಂಥ ವಿಷಯಗಳನ್ನು ಕಲಿಯುವುದಕ್ಕೋಸ್ಕರ ಬಹಳ ಒಂದು ಅವಕಾಶ ಅಲ್ಲಿ ಕಲ್ಪಿಸಲಾಗಿದೆ. ಈ ಒಂದು ಅವಕಾಶವನ್ನು ನಮ್ಮ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳು ಅನುಕೂಲ ಮಾಡ್ಕೊಳ್ಬೇಕು, ಉಪಯೋಗ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥ ಉದ್ದೇಶ. ಹಾಗೆ ನಾವು ಎನ್ ಇ ಪಿ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕಿಲ್ ಎನ್ಹ್ಯಾನ್ಸ್ ಕೋರ್ಸ್ಗಳನ್ನು, ಎಬಿಲಿಟಿ ಎನ್ಹ್ಯಾನ್ಸ್ ಕೋರ್ಸ್ಗಳನ್ನು ಕೂಡ ಇದರ ಜೊತೆಗೆ ಅವಕಾಶ ಮಾಡಿಕೊಡ್ತೀವಿ. ವಿದ್ಯಾರ್ಥಿಗಳಿಗೆ ಬೇಕಾಗುವಂತಹ ಪರೀಕ್ಷಾ ಸಿದ್ಧತೆಗಳು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳು, ಅದರಲ್ಲಿ ಅವರು ಯಾವ ರೀತಿ ಫೇಸ್ ಮಾಡಬೇಕು ಅನ್ನುವಂತಹ ಕೋಚಿಂಗ್ ಕ್ಲಾಸ್ಗಳು ಕೂಡ ನಿರಂತರವಾಗಿ ನಡೀತದೆ. ಹಾಗಾಗಿಯೇ ನಮ್ಮಲ್ಲಿ ಇನ್ನೂ ಎಮ್ ಎ ಓದ್ತಾ ಇರುವಂಥ ವಿದ್ಯಾರ್ಥಿಗಳು, ಎಮ್ ಎ ಫಸ್ಟ್ ಇಯರ್ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ನೆಟ್ ಎಕ್ಸಾಮ್ಸ್ಗಳನ್ನು ಕ್ಲಿಯರ್ ಮಾಡಿರುವಂಥವು ಸಾಕಷ್ಟು ಎಕ್ಸಾಂಪಲ್ಸ್ ನಮ್ಮ ಹತ್ರ ಇದೆ. ಮತ್ತು ಪಿ ಎಚ್ ಡಿಗೂ ಕೂಡ ಇವತ್ತು ನೂರ ಐವತ್ತು ವಿದ್ಯಾರ್ಥಿಗಳು ಸದ್ಯದಲ್ಲಿ ಓದ್ತಾ ಇದ್ದಾರೆ. ಮತ್ತು ಅಡ್ಮಿಷನ್ ಪ್ರೊಸೆಸ್ ನಡೀತಾ ಇದೆ. ನೂರು ವಿದ್ಯಾರ್ಥಿಗಳು ಪಿ ಎಚ್ ಡಿಗೆ ವಿದ್ಯಾರ್ಥಿಗಳು ಆ ವಿಶ್ವವಿದ್ಯಾಲಯದಲ್ಲಿ ಅಡ್ಮಿಷನ್ ತಗೊಂಡ್ರೆ ಡೆಫಿನೆಟ್ಲಿ ಬೇರೆಯವ್ರ ಜೊತೆಗೆ ಅವರು ಕೂಡ ಕಾಂಪೀಟ್ ಮಾಡಲಿಕ್ಕೆ ಮತ್ತು ಆ ಬೇರೆ ವಿದ್ಯಾರ್ಥಿಗಳ ಒಂದು ಅಧ್ಯಯನದ ಪ್ರಕ್ರಿಯೆ ಯಾವ ರೀತಿ ಇದೆ ಅದನ್ನು ಇವರು ಕೂಡ ತಿಳ್ಕೊಂಡು ಇವರು ಕೂಡ ತಮ್ಮ ಸ್ಕಿಲ್ಲನ್ನು ಎನ್ಹಾನ್ಸ್ಮೆಂಟ್ ಮಾಡಿಕೊಂಡು ಒಂದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ. ಹಾಗಾಗಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಮತ್ತು ಈ ವ್ಯವಸ್ಥೆ ಬಗ್ಗೆ ಅವರು ತಿಳ್ಕೊಳ್ಳಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ದಯವಿಟ್ಟು ಯಾರು ಉದಾಹರಣೆಗೆ ರಿಟೈರ್ಡ್ ಆಗಿರುವಂಥ ಜಡ್ಜಸ್ಗಳನ್ನು ನಾವು ನಮ್ಮ ಲಾ ಡಿಪಾರ್ಟ್ಮೆಂಟ್ಗೆ ಆಹ್ವಾನ ಮಾಡ್ತೀವಿ, ಸೊ that ಅವ್ರ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸನ್ನು ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ಲಿ ಅಂತೇಳಿ. ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ, ಅಂಥವರ ಇಂಡಸ್ಟ್ರಿಯಲಿಸ್ಟನ್ನು ಕರೆಸಿ ಇಂಡಸ್ಟ್ರಿಯ ಎಕ್ಸ್ಪೀರಿಯನ್ಸ್ಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ಬೇಕು ಅಂತೇಳಿ ದೃಷ್ಟಿಯಿಂದ ಕಾಮರ್ಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಅಂಥವ್ರನ್ನ ಪ್ರೊಫೆಸರ್ ಆಫ್ ಪ್ರಾಕ್ಟೀಸ್ ಅಂತೇಳಿ ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಈ ರೀತಿ ಡೆಡಿಕೇಟೆಡ್ ಫ್ಯಾಕಲ್ಟೀಸು ಕೆಲಸ ಮಾಡ್ತಾ ಇದ್ದಾರೆ ಸರ್.